ಎಲ್ಲರಿಗೂ ನಮಸ್ಕಾರ, Kinis Vasari ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ಭಯಂಕರ ಬ್ಯುಸಿ ಅಂತ ಹೇಳಿದರೆ ಆಷಾಢ ಮಾಸದ ದ್ವಾದಶಿ, ನಮ್ಮೆಲ್ಲರಿಗೂ ಕೂಡ ಮಳೆಗಾಲದ ಮೊದಲನೇ ಹಬ್ಬ. ಈ ಹಬ್ಬದ ನಂತರ ನಮಗಿನ್ನು ಶ್ರಾವಣ ಮಾಸ, ಅದೇ ರೀತಿ ನಾಗರ ಪಂಚಮಿ, ನೂಲ ಹುಣ್ಣಿಮೆ, ಚೌತಿ, ನವರಾತ್ರಿ ಇದೆಲ್ಲವೂ ಸ್ಟಾರ್ಟ್ ಆಗ್ತದೆ. ಹಾಗೆ ಇವತ್ತು ಹಬ್ಬದ ಸಲುವಾಗಿ ಕೆಲವೆಲ್ಲ ಸಾಂಪ್ರದಾಯಿಕ ಅಡುಗೆಗಳನ್ನೆಲ್ಲ ಮಾಡಲಿಕ್ಕಿತ್ತು. ನಿನ್ನೆ ಏಕಾದಶಿ, ಹಾಗೆ ಉಪವಾಸ ಮಾಡಿರ್ತೇವೆ. ಇವತ್ತು ದ್ವಾದಶಿಯಂದು ಹಬ್ಬವನ್ನು ಆಚರಿಸುವಂಥದ್ದು. ಹಾಗಾದರೆ ಬನ್ನಿ, ಇವತ್ತು ಎಂತೆಲ್ಲ ಮಾಡಿದ್ದೇನೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಪಾಯಸ ಮಾಡಿದ್ದೇನೆ, ಹೆಸರುಕಾಳಿನ ಗಶಿ, ಪತ್ರೊಡೆ, ಗುಂಡ, ದಾಳಿತೊವೆ, ಜುಗುಜ್ಜೆ, ರವ ಫ್ರೈ, ಒಂದೆಲಗ ಸೊಪ್ಪಿನ ಚಟ್ನಿ. ಎಲ್ಲರ ಬಾಯಲ್ಲಿ ನೀರು ಬರ್ತಾ ಇರ್ಬೋದು. ಹಾಗಾದರೆ ರೆಸಿಪಿಗಳನ್ನು ಬ್ರೀಫಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೇನೆ. ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮೊದಲು Kinis Vasari ಫಸ್ಟ್ ಟೈಮ್ ನೋಡೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಬೆಳಿಗ್ಗೆ 4:30ಗೆ ಎದ್ದದ್ದು. ಸ್ಕೂಲ್ ಇರುವಾಗ ಮಕ್ಕಳಿಗೆ 4:30ಗೆ ಏಳೋದು, ಉಳಿದ ದಿನ ಎಲ್ಲ 6:30 ಆಗ್ತದೆ ಏಳುವಾಗ. ಹಾಗೆ ತಲೆ ಸ್ನಾನ ಎಲ್ಲ ಮಾಡಿ ಅಡಿಗೆಗೆ ಬಂದದ್ದು ಸೀದಾ. ಬೆಳ್ತಿಗೆ ಅಕ್ಕಿ ಅನ್ನ ಮಾಡಲಿಕ್ಕಿಟ್ಟಿದ್ದೇನೆ. ಅದೇ ರೀತಿ ದಾಳಿ ತೋವೆಗೆ ತೊಗರಿಬೇಳೆಯನ್ನು ಕುಕ್ಕರಲ್ಲಿ ಬೇಯಿಸಿ ಅದನ್ನು ಮತ್ತೆ ಒಂದು ಬೇರೆ ಪಾತ್ರೆಯಲ್ಲಿ ಹಾಕಿ ಅದಕ್ಕೆ ಹಸಿಮೆಣಸಿನಕಾಯಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಹಾಗೆ ರುಚಿಗೆ ತಕ್ಕ ಉಪ್ಪನ್ನೆಲ್ಲ ಹಾಕಿದ್ದೇನೆ. ಅದರ ನಂತರ ಅನ್ನ ಆದ ಮೇಲೆ ನಾನಿಲ್ಲಿ ಕೊಟ್ಟಿಗೆ ಮಾಡ್ತಾ ಇದ್ದೇನೆ. ಕೊಟ್ಟಿಗೆ ಆ್ಯಕ್ಚುಲಿ ನಮ್ಮದ್ರಲ್ಲಿ ದ್ವಾದಶಿಯಂದು ಊಟಕ್ಕೆ ಮಾಡುವಂಥದ್ದು. ಆದರೆ ಬೆಳಿಗ್ಗೆ ನಾನಿವತ್ತು ಟಿಫನ್ಗೆ ಮಾಡ್ತಾ ಇದ್ದೇನೆ. ಊಟಕ್ಕಂದರೆ ಅನ್ನದ ಜೊತೆ ಅಷ್ಟು ತಿನ್ನೋದು ಕಡಿಮೆ ನಾವೆಲ್ಲರೂ. ಹಾಗೆ ಮತ್ತೆ ಹೇಗೂ ಉಳಿತದೆ, ಒಂದು 25 ಮಾಡ್ತಾ ಇದ್ದೇನಲ್ವಾ, ಹಾಗೆ ಟಿಫನ್ಗೆ ಮಾಡಿ ಉಳಿದದ್ದು ಮತ್ತೆ ಊಟಕ್ಕಿಡುವ ಅಂತೇಳಿ. ಹಾಗೆ ಬೆಲ್ಲದ ಕಾಫಿ ಕೂಡ ರೆಡಿ ಆಯಿತು. ಇನ್ನು ಕೊಟ್ಟಿಗೆ ಇಲ್ಲಿ ಬೇಯಿಸಲಿಕ್ಕೆ ನೋಡಿ, ನಾನು 1.5 ಗ್ಲಾಸಷ್ಟು ಉದ್ದಿನ ಬೇಳೆಯನ್ನು ನಿನ್ನೆ 2 ಗಂಟೆಗಳ ಕಾಲ ನೆನೆಸಿ ಸಂಜೆ ರುಬ್ಬಿಟ್ಟಿದ್ದೆ. ಅದಕ್ಕೆ ಉಪ್ಪೆಲ್ಲ ಹಾಕಿಟ್ಟಿದ್ದೇನೆ ರಾತ್ರಿ. ಹಾಗೆ ಮತ್ತು ಇಡ್ಲಿ ರವೆಯನ್ನು ಬೇರೆ ಒಂದು ತೋಪಲ್ಲಿ ನೆನೆಸಿಟ್ಟಿದ್ದೇನೆ. 1.5 ಗ್ಲಾಸ್ ಉದ್ದಿನ ಬೇಳೆಗೆ ನಾನು 3ರಿಂದ 3.5 ಗ್ಲಾಸಷ್ಟು ಇಡ್ಲಿ ರವೆಯನ್ನು ಹಾಕಿದ್ದೇನೆ. ಒಂದಕ್ಕೆ ಡಬಲ್ ಹಾಕಲಿಕ್ಕೆ. ಉದ್ದಿನ ಬೇಳೆ ಉಂಟಲ್ವ, ಗ್ರೈಂಡರಲ್ಲಿ ಸಾಧಾರಣ ಒಂದು 3/4 ಗಂಟೆ ಆದರೂ ರುಬ್ಬಿದರೆ ಮಾತ್ರ ಒಳ್ಳೆ ಸಾಫ್ಟಾಗಿ ರೆಡಿ ಆಗುವಂಥದ್ದು. ಈ ಕಡೆಯಿಂದ ಹಬೆ ಬಂದ ನಂತರವೇ ಇಡ್ಲಿ ಇರಲಿ ಕೊಟ್ಟಿಗೆ ಇರಲಿ ಬೇಯಿಸೋದು. ಇಡ್ಲಿ ಪಾತ್ರೆಯಲ್ಲಿ ನೀರಿಟ್ಟು ಹಬೆ ಬಂದ ನಂತರ ಕೊಟ್ಟಿಗೆಯನ್ನು ಅರ್ಧ ಗಂಟೆ ಬೇಯಿಸಿದರೆ ರೆಡಿ ಆಗ್ತದೆ. ಹಾಗೆ ಹಿಟ್ಟನ್ನು ಹಾಕುವಾಗ ಕೊಟ್ಟಿಗೆ ಹಲಸಿನ ಎಲೆಯಿಂದ ಮಾಡುವಂಥ ಕೊಟ್ಟಿಗೆ, ಇದಕ್ಕೆ ಚಂದ ಹಿಟ್ಟನ್ನು ಒಳ್ಳೆ ಮಿಕ್ಸ್ ಮಾಡಬೇಕು ಸೌಟಲ್ಲಿ. ಇಲ್ದಿದ್ರೆ ಎಂತಾಗ್ತದೆ ಅಂತ ಹೇಳಿದರೆ ಉದ್ದಿನಬೇಳೆ ಸಪ್ರೇಟ್ ನಿಲ್ತದೆ, ಹಾಗೆ ರವೆ ಸಪ್ರೇಟ್ ನಿಲ್ತದೆ. ಅದಕ್ಕೆ ಪ್ರತಿ ಸಲ ಕೂಡ ಹಾಕಬೇಕಾದ್ರೆ ಚಂದ ಮಾಡಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಚಂದ ಮಾಡಿ ನಾನಿಲ್ಲಿ ಸೌಟಲ್ಲಿ ಮಿಕ್ಸ್ ಮಾಡಿ ಮಾಡಿಯೇ ಹಾಕ್ತಾ ಇದ್ದೇನೆ. ಹೀಗೆ ಮಾಡಿದರೆ ಒಳ್ಳೆಯದಾಗ್ತದೆ. ಮತ್ತು ಇದೀಗ ಒಮ್ಮೆದ್ದು ಆಯಿತು. ಹಾಗೆ ಹಬೆಯಲ್ಲಿ ಇಟ್ಟದ್ದು, ಅಂದರೆ ಇನ್ನೊಂದು ರೌಂಡ್ ಉಂಟು, 25 ಹೇಳಿದೆಲ್ಲ, ಒಮ್ಮೆಲೆ ಹಿಡಿಲಿಲ್ಲ. ಹಾಗೆ ಅದು ಸ್ವಲ್ಪ ಬೇಯ್ತಾ ಬರಬೇಕಾದ್ರೆ ಈ ಕಡೆಯಿಂದ ಉಳಿದ ಹಿಟ್ಟನ್ನೀಗ ಮತ್ತೆ ಇಡ್ತಾ ಹೋಗ್ತಾ ಇದ್ದೇನೆ. ಅದಂದರೆ ಸ್ವಲ್ಪ ಗಟ್ಟಿ ಆಗ್ತದೆ. ಆಮೇಲೆ ಇಟ್ಟು ಒಂದು ಅರ್ಧ ಗಂಟೆ ಬೇಯಿಸಿದರೆ ಆಯಿತು. ಕೊನೆಯಲ್ಲಿ ಉಳಿದ ಹಿಟ್ಟನ್ನು ಚಂದ ಮಾಡಿ ತೋಪೆಲ್ಲ ಕ್ಲೀನ್ ಮಾಡಿ ಕೈಯಿಂದ ತೆಗೆದು ವೇಸ್ಟ್ ಮಾಡದೆ ಹಾಕಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಇನ್ನೊಂದು ಈ ಸೈಡಿಂದ ನಾನಿಲ್ಲಿ ಪಾಯಸ ಮಾಡ್ತಾ ಇದ್ದೇನೆ. ಕುಕ್ಕರಲ್ಲಿ 1 ಗ್ಲಾಸಷ್ಟು ಕಡಲೆಬೇಳೆಯನ್ನು ತಗೊಂಡು ಚಂದ ಮಾಡಿ ಕೆಂಪಗೆ ಹುರಿತಾ ಇದ್ದೇನೆ. ಇದಕ್ಕೆ ಮಡ್ಗಣೆ ಅಂತ ನಾವು ಹೇಳುವಂಥದ್ದು, ಕಡಲೆಬೇಳೆ ಪಾಯಸ ತುಂಬ ರುಚಿಯಾಗಿರ್ತದೆ.
ಇಲ್ಲಿ ಇವಾಗ ಕಡಲೆಬೇಳೆಯನ್ನು ಸ್ವಲ್ಪ ಕೆಂಪಗಾಗುವ ತನಕ ಹುರಿದು ಅದಕ್ಕೆ ಸ್ವಲ್ಪ ಮುಳುಗುವಷ್ಟು ನೀರನ್ನು ಹಾಕಿ, ಬೇಕಾದರೆ ಒಂಚೂರು ಕೊಬ್ಬರಿ ಎಣ್ಣೆಯನ್ನು ಕೂಡ ಹಾಕ್ಬೋದು. ಹಾಗೆ ಇದನ್ನು ಓಪನಲ್ಲೇ ಕುದಿಸಬೇಕು. ಇದು ಕುದಿ ಬಂದ ಮೇಲೆ ಯಾವುದೇ ಇರಲಿ ವೆಜಿಟೇಬಲ್ಸ್ ನಾವು ಏನೇ ಮಾಡಲಿ, ಸ್ವಲ್ಪ ಓಪನಲ್ಲಿ ಕುದಿ ಬಂದ ಮೇಲೆ ಮತ್ತೆ ನಾವು ಕುಕ್ಕರ್ ಮುಚ್ಚಳ ಮುಚ್ಚಿದರೆ ಪಟ ಪಟ ಅಂತ ವಿಸಿಲ್ ಬರ್ತದೆ. ಹಾಗೆ 4 ವಿಸಿಲ್ ಕೂಗಿಸಿಕೊಳ್ತಾ ಇದ್ದೇನೆ. ಅದೇ ರೀತಿ ಪಾಯಸಕ್ಕೆ ನಾನು ಒಂದು ತೆಂಗಿನಕಾಯಿಯ ತುರಿಯನ್ನು ಫಸ್ಟಿಗೆ ತುರಿದು, ಅದು ಬಿಳಿ ತೆಂಗಿನ ಬಿಳಿ ಭಾಗ ಮಾತ್ರ ಅದರದ್ದು. ಹಾಗೆ ತೆಂಗಿನ ಹಾಲನ್ನು ತೆಗೆದಿಡ್ತಾ ಇದ್ದೇನೆ. ಇಲ್ಲಿ ಒಂದು ನಾನು ತೆಳ್ಳಗಿನ ಹಾಲು ಮತ್ತೊಂದು ದಪ್ಪ ಹಾಲು ರೆಡಿ ಮಾಡ್ತಾ ಇದ್ದೇನೆ. ಇದು ಇಲ್ಲಿ 3 ಗ್ಲಾಸಷ್ಟು ಅಕ್ಕಿಯನ್ನು ಮುಂಚಿನ ದಿನ ರಾತ್ರಿ, ಅಂದರೆ ನಿನ್ನೆ ರಾತ್ರಿ ನೆನೆಸಿದ್ದು ನಾನು. ಇದರಲ್ಲಿ 2 ಗ್ಲಾಸಷ್ಟು ನಾನು ಪತ್ರೊಡೆಗೆ ತೆಗೆಯುವುದು, ಹಾಗೆ ಒಂದು ಅರ್ಧ ಗ್ಲಾಸಷ್ಟು ಜೀವಗುಜ್ಜೆಗೆ ಒಂದು ಮಸಾಲೆ ಮಾಡಲಿಕ್ಕುಂಟು ಅದಕ್ಕೆ, ಮತ್ತೊಂದು ಅರ್ಧ ಗ್ಲಾಸಷ್ಟು ಇಲ್ಲಿ ಪಾಯಸಕ್ಕೆ. ಹಾಗೆ ಇಲ್ಲಿ ಒಂದು ಪಾತ್ರೆಯಲ್ಲಿ ತೆಳ್ಳಗಿನ ತೆಂಗಿನ ಹಾಲನ್ನು ಹಾಕಿ ಅದು ಕುದಿ ಬಂದ ಮೇಲೆ ಈ ಅರ್ಧ ಗ್ಲಾಸ್ ಅಷ್ಟು ಅಕ್ಕಿ ಈಗ ನೆನೆಸಿದ್ದಿದೆಯಲ್ವ, ಇದನ್ನು ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರು ಹಾಕಿ ರವ ರವ ಮಾಡಿಟ್ಕೊಂಡಿದ್ದೇನೆ. ಇದು ಪಾಯಸದ ಕನ್ಸಿಸ್ಟೆನ್ಸಿ ಸ್ವಲ್ಪ ದಪ್ಪ ಆಗಲಿಕ್ಕೆ ಹಾಕುವಂಥದ್ದು, ನಮ್ಮದ್ರಲ್ಲಿ ಅಳವಣ ಅಂತ ಹೇಳ್ತೇವೆ. ಇವಾಗ ಈ ಮಾಡಿರುವಂಥ ರವೆಯನ್ನು ನಾವು ತೆಂಗಿನ ಹಾಲು ಕುದಿ ಬಂದ ಮೇಲೆ ಹಾಕಿ ಚೆಂದ ಮಾಡಿ ಕೈಯಾಡಿಸ್ತಾ ಇರಬೇಕು, ಗಂಟು ಕಟ್ಕೊಳ್ಬಾರ್ದು. ಹಾಗೆ ಇಲ್ಲ ಸಣ್ಣ ಫ್ಲೇಮಲ್ಲಿಟ್ಟು ಮಧ್ಯೆ ಮಧ್ಯೆ ಆವಾಗವಾಗ ಕೈ ಆಡಿಸ್ತಾ ಇದ್ದರೂ ಆಗ್ತದೆ. ಈ ಅಕ್ಕಿ ರವೆ ಕಂಪ್ಲೀಟಾಗಿ ಬೇಯಬೇಕದು. ಅಕ್ಕಿ ಬೆಂದ ಮೇಲೆ ನಾವು ಇದಕ್ಕೆ ಬೆಲ್ಲ ಹಾಕಲಿಕ್ಕೆ, ಇಲ್ದಿದ್ರೆ ಅದು ಬೆಲ್ಲ ಅದರ ಜೊತೆ ಬೇಯುವುದಿಲ್ಲ. ಈ ಕಡೆಯಿಂದ ಸಣ್ಣ ನಾನು ಪ್ಯಾನಲ್ಲಿ ಒಗ್ಗರಣೆ ಇಟ್ಟಿದ್ದೇನೆ ದಾಳಿ ತೋವೆಗೆ. ಸಾಸಿವೆ, ಕರಿಬೇವು, ಅದೇ ರೀತಿ ಒಣಮೆಣಸು, ಸ್ವಲ್ಪ ಇಂಗಿನ ಹುಡಿಯನ್ನು ಹಾಕಿ ಒಗ್ಗರಣೆ ಕೊಟ್ಟರೆ ಭಾರಿ ಒಳ್ಳೆ ಘಮ ಘಮ ಅನ್ನೋ ಒಂದು ದಾಳಿ ತೋವೆ ರೆಡಿ ಆಗ್ತದೆ. ನಮ್ಮ ಕುಲದೇವಂತ ಕೂಡ ನಾವು ಹೇಳ್ತೇವೆ ಅದನ್ನು. ಹಾಗೆ ಇಲ್ಲಿ ಇದು ಕೂಡ ಕುದಿ ಬರ್ತಾ ಇದೆ. ಇದು ಕಂಪ್ಲೀಟ್ ಕುದಿ ಬಂದ ಮೇಲೆ ಇದಕ್ಕೆ ಇವಾಗ ನಾವು ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ನಾನಿಲ್ಲಿ ಯೂಸ್ ಮಾಡ್ತಾ ಇರುವಂಥದ್ದು ಪ್ಯೂರ್ ಆದ ಆರ್ಗ್ಯಾನಿಕ್ ಆಣಿ ಬೆಲ್ಲ. 5 ತುಂಡು ಬೆಲ್ಲವನ್ನು ತಗೊಂಡಿದ್ದೇನೆ. ಇದು ಕಂಪ್ಲೀಟಾಗಿ ಬೆಂದಿದೆ. ಇದು ಬೆಲ್ಲ ಹಾಕಿ ಇದು ಕಂಪ್ಲೀಟಾಗಿ ಬೆಲ್ಲ ಮೆಲ್ಟ್ ಆಗಬೇಕು. ಇದರಲ್ಲಿ ಸ್ವಲ್ಪ ಅವಾಗವಾಗ ಮಧ್ಯೆ ಮಧ್ಯೆ ಅಂದರೆ ಮೀಡಿಯಮ್ ಫ್ಲೇಮಲ್ಲಿಟ್ಟು ಕೈ ಆಡಿಸ್ತಾ ಇರಿ. ಈಗ ಬೆಲ್ಲ ಎಲ್ಲ ಕಂಪ್ಲೀಟಾಗಿ ಕರಗಿದೆ, ಇದರಲ್ಲಿ ಕಲರ್ ಕಂಪ್ಲೀಟ್ ಚೇಂಜ್ ಆಗಿದೆ. ಇವಾಗ ನಾವು ಬೇಯಿಸಿಟ್ಟಿರುವಂಥ ಕಡಲೆಬೇಳೆ ಇದೆಯಲ್ವ, 4 ವಿಸಿಲ್ ತೆಗೆದು ಇದನ್ನು ಹಾಕಿ ಒಂದು ಕುದಿ ಬರಬೇಕು. ಈ ಕುದಿ ಬಂದ ಮೇಲೆ ಇದಕ್ಕೆ ನಾವು ದಪ್ಪನೆಯ ತೆಂಗಿನ ಹಾಲಿದೆಯಲ್ವ ಅದನ್ನು ಇವಾಗ ಹಾಕಬೇಕು ಕೊನೆಯಲ್ಲಿ ಹಾಕಿ ಅದು ಕೂಡ ಒಂದು ಒಳ್ಳೆ ಕುದಿ ಬರಬೇಕು. ಇವಾಗ ಏಲಕ್ಕಿ ಪುಡಿಯನ್ನು ಹಾಕ್ತಾ ಇದ್ದೇನೆ. ಏಲಕ್ಕಿ ಪುಡಿ ಯಾವ ರೀತಿ ಮಾಡ್ಕೊಳ್ಳೋದಂದರೆ, ಒಂದು ಸಣ್ಣ ಪ್ಯಾನಲ್ಲಿ ಏಲಕ್ಕಿಯನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಒಂದು 8 ರಿಂದ 10 ತಗೊಳ್ಬೋದು. ಹಾಗೆ ಅದಕ್ಕೆ 1 ಸ್ಪೂನಷ್ಟು ಸಕ್ಕರೆಯನ್ನು ಹಾಕಿ ಸಣ್ಣ ಮಿಕ್ಸಿ ಜಾರಲ್ಲಿ ಪೌಡರ್ ಮಾಡಿದರೆ ಬೇಗ ಆಗ್ತದೆ. ಹಾಗೆ ಏಲಕ್ಕಿ ಪುಡಿ ಹಾಕಿದ್ದೇನೆ. ಈ ಕಡೆಯಿಂದ ಸಣ್ಣ ಪ್ಯಾನಲ್ಲಿ ತುಪ್ಪವನ್ನು, ಪ್ಯೂರ್ ಮನೆಯಲ್ಲೇ ಮಾಡಿದ ತುಪ್ಪ, ಅದರಲ್ಲಿ ಸ್ವಲ್ಪ ಕ್ಯಾಶ್ಯೂಸ್, ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹಾಕಿ ಸ್ವಲ್ಪ ಕೆಂಪಗೆ ಬ್ರೌನ್ ಆಗೋ ತನಕ ಹುರ್ಕೊಳ್ತಾ ಇದ್ದೇನೆ. ಇದನ್ನಿವಾಗ ಕುದಿ ಬಂದ ಈ ಪಾಯಸಕ್ಕೆ ಹಾಕಿದರೆ ಪಾಯಸ ರೆಡಿ ಆಗ್ತದೆ. ಬೇಕಾದರೆ ಲವಂಗ ಸಹ ಹಾಕ್ಬೋದು, ಬಾದಾಮಿ ಪುಡಿ ಇದ್ದರೆ ಹಾಕ್ಬೋದು. ಬಟ್ ಇಷ್ಟೇ ಹಾಕಿದರೆ ತುಂಬ ಚೆನ್ನಾಗಿರ್ತದೆ. ಇದಕ್ಕೆ ಸಬ್ಬಕ್ಕಿ ಸಹ ಹಾಕಿ ಮಾಡ್ತಾರೆ, ಕೊಬ್ಬರಿ ಚೂರು ಹಾಕ್ಬೋದು. ಹಾಗೆ ಇಲ್ಲಿ ನನ್ನ ಹತ್ರ ರೆಡಿ ಇರುವಂಥದ್ದೆಲ್ಲವನ್ನು ಹಾಕಿ ಬೆಳಿಗ್ಗೆ ಒಂದು ಮಾಡಿಟ್ಟದ್ದು. ನನ್ನ ಮಗನಿಗೆ ತುಂಬ ಇಷ್ಟ ಪಾಯಸ ಅಂತ ಹೇಳಿದರೆ. ನಿನ್ನೆ ಆರ್ಡರ್ ಆಗಿದೆ ನನಗೆ, ವೈಟ್ ರೈಸಿಗೆ ಪಾಯಸ ಹಾಕಿ ಟಿಫಿನ್ಗೆ ಕೊಡು ಅಂತೇಳಿ. ಹಾಗೆ ಅವನಿಗೆ ಸ್ಕೂಲಿಗೆ ಬುತ್ತಿ ಹೇಗೂ ತಗೊಂಡೋಗ್ಲಿಕ್ಕೆ ಉಂಟಲ್ಲ, ವೈಟ್ ರೈಸ್ ಮತ್ತು ಇವತ್ತು ಪಾಯಸ ಅವನಿಗೆ ಹಾಗೆ ಊಟ ಮಾಡೋದಂದರೆ ಭಯಂಕರ ಇಷ್ಟ.
ಹಾಗೆ ಇಲ್ಲಿಗೆ ಪಾಯಸ ರೆಡಿ ಆಯಿತು, ಮುಚ್ಚಿಡ್ತೇನೆ. ಈ ಕಡೆಯಿಂದ ದೊಡ್ಡ ಪಾತ್ರೆಯಲ್ಲಿ ನಾನು ಒಂದೆರಡು ಗ್ಲಾಸಷ್ಟು ನೀರನ್ನು ಕುದಿ ಬರಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ಮೊಳಕೆ ಬಂದ ಹೆಸರು ಕಾಳನ್ನು ಇದರಲ್ಲಿ ಹಾಕಿ ಹೆಸರು ಕಾಳಿನ ಗಶಿ ಮಾಡ್ತಾ ಇದ್ದೇನೆ. ಇದರಲ್ಲೇ ನಾನು ಈ ಮಂಗಳೂರು ಸೌತೆ ಇದೆಯಲ್ವ, ಅದನ್ನು ಸಿಪ್ಪೆ ತೆಗೆದು ಇದರಲ್ಲೇ ಹಾಕಿ ಬೇಯಿಸ್ಕೊಳ್ತೇನೆ. ಈ ಕಡೆಯಿಂದ ಕುಕ್ಕರಲ್ಲಿ ಸೋರಣಗೆಡ್ಡೆದು ಗಿಡ, ಹಲಸಿನಕಾಯಿ ಬೀಜ, ಅಮಟೆಕಾಯಿ, ಅದೇ ರೀತಿ ಕಣಿಲೆ ಉಪ್ಪು ನೀರಲ್ಲಿ ಹಾಕಿಟ್ಟಿದ್ದೆ. ಅದೊಂದು 15 ನಿಮಿಷ ಬೇರೆ ನೀರಲ್ಲಿ ಹಾಕಿಟ್ಟಿದ್ದೇನೆ, ಉಪ್ಪಿನ ಅಂಶ ಹೋಗಲಿ ಅಂತ. ಅದೆಷ್ಟನ್ನೆಲ್ಲವನ್ನು ಕುಕ್ಕರಲ್ಲಿ ಹಾಕಿ 2 ವಿಸಿಲ್ ಕೂಗಿಸ್ಕೊಳ್ತೇನೆ. ಈ ಕಡೆಯಿಂದ ಹೆಸರು ಕಾಳಲ್ಲಿ ಬೇಯಲಿಕ್ಕೆ ಇಟ್ಟಿದ್ದೇನೆ ನಾರ್ಮಲ್ ಆಗಿ, ಹೀಗೆ ಕುಕ್ಕರಲ್ಲಿ ಹಾಕ್ತಾ ಇಲ್ಲ. ಹೆಸರು ಕಾಳು ಮೊಳಕೆ ಬರ್ಸೋದು ಯಾವ ರೀತಿ ಅಂತ ಹೇಳಿದರೆ, ಆಲ್ರೆಡಿ ವಿಡಿಯೋಸ್ ತುಂಬ ಶೇರ್ ಮಾಡಿದ್ದೇನೆ ಹೆಸರು ಕಾಳಿನ ಗಶಿದು, ಆದರೂ ಇನ್ನೊಮ್ಮೆ ಬ್ರೀಫಾಗಿ ಹೇಳ್ತೇನೆ. ಈಗ ನಿನ್ನೆ ಏಕಾದಶಿಯ ಮುಂಚಿನ ದಿನ ರಾತ್ರಿ ನಾವು 1 ಗ್ಲಾಸಷ್ಟು ಹೆಸರು ಕಾಳನ್ನು ನೆನೆಸಿದ್ದು. ಅದೇ ರೀತಿ ಏಕಾದಶಿಯಂದು ಬೆಳಿಗ್ಗೆ ಅದನ್ನು ಚಂದ ಮಾಡಿ ತೆಗೆದು ಜಾಲರಿ ಪಾತ್ರೆಯ ಇಲ್ಲ ಬೈರಸಲ್ಲಿ ಕಟ್ಟಿ ಅದಕ್ಕೊಂದು ಪ್ಲೇಟನ್ನು ಮುಚ್ಚಿ ಮೇಲ್ಗಡೆ ದೊಡ್ಡ ತೋಪನ್ನು ಕೌಚಿ ಹಾಕಿದರೆ ಹೊರಗಡಿನ ಗಾಳಿ ಅದಕ್ಕೆ ಒಳಗೆ ತಾಗಬಾರ್ದು. ಆಗ ಅದು ಚಂದ ಮೊಳಕೆ ಬಂದಿರ್ತದೆ. ರಾತ್ರಿ ಅದೇ ದಿನ ಏಕಾದಶಿಯ ದಿನ ರಾತ್ರಿ ಅದನ್ನು ತೆಗೆದ್ರೆ ಮೊಳಕೆ ಬಂದಿರ್ತದೆ. ಅದನ್ನು ಒಂದು ತೋಪಲ್ಲಿ ಹಾಕಿ ನೀರು ಹಾಕಿ ಇಡಬೇಕು. ಇವತ್ತು ದ್ವಾದಶಿಯಂದು ನೀರಲ್ಲಿ ಹಾಕಿದ ಈ ಮೊಳಕೆ ಬರಿಸಿದ ಹೆಸರುಕಾಳು ಎಲ್ಲ ಸಿಪ್ಪೆ ಎಲ್ಲ ಮೇಲೆ ನಿಂತಿರ್ತದೆ. ಹಾಗೆ ಗಶಿ ಮಾಡಲಿಕ್ಕೆ ಸುಲಭ ಆಗ್ತದೆ. ಈ ಕಡೆಯಿಂದ ನಾನು ತೆಂಗಿನಕಾಯಿ ತುರಿತಾ ಇದ್ದೇನೆ. ಒಂದು 6 ತೆಂಗಿನಕಾಯಿ ತಗೊಂಡಿದ್ದೇನೆ. ಇದರಲ್ಲಿ ನನಗೆ ಪತ್ರೊಡೆಗೆ ಚಟ್ನಿ, ಒಂದೆಲಗ ಸೊಪ್ಪಿನ ಚಟ್ನಿ ಇದೆ, ಹೆಸರುಕಾಳಿನ ಗಶಿ, ಹಾಗೆ ಪಾಯಸಕ್ಕೆ ಆಯಿತು ಕಡ್ದು. ಹಾಗೆ ಒಟ್ಟಿಗೆ 6 ತಗೊಂಡದ್ದು, ಈಗ 5 ಇದೆ. ಇದನ್ನು ಚಂದ ಮಾಡಿ ನನಗೆ ಗ್ರೈಂಡರ್ ಅದ್ದದೊಂದು ಭಯಂಕರ ಉಪಯೋಗ ಇಲ್ಲಿ. ಇಲ್ಲಿವಾಗ ಹೆಸರುಕಾಳು ಬೇಯ್ತಾ ಬರುವಾಗ ಕೊನೆಯಲ್ಲಿ ಅದರ ಸಿಪ್ಪೆ ಎಲ್ಲ ಉಂಟಲ್ವ, ನಾವು ಆದಷ್ಟು ತೆಗೆದಿದ್ದೇವೆ ತೊಳಿಬೇಕಾದ್ರೆ, ಆದರೂ ಕೂಡ ಸೈಡಲ್ಲಿ ಕೆಲವೊಂದು ನಿಂತಿರ್ತದೆ. ಅದನ್ನು ಒಂದು ತುತ್ತುತ್ತಿರುವ ಸೌಟಲ್ಲಿಯೋ ಇಲ್ಲ ಹೀಗೆ ನಾರ್ಮಲ್ ಆಗಿರೋ ಸೌಟಲ್ಲೂ ಆಗ್ತದೆ. ಸೈಡಿಂದ ಮೆಲ್ಲ ತೆಗೆದ್ರೆ ಆಯಿತು. ಉಳಿದದ್ದು ಸ್ವಲ್ಪ ಹಾಗೆ ಇರ್ತದೆ, ಏನಾಗೋದಿಲ್ಲ, ನೋ ಪ್ರಾಬ್ಲಮ್. ಹಾಗೆ ಇಲ್ಲಿ ಇವಾಗ ರುಚಿಗೆ ತಕ್ಕ ಉಪ್ಪನ್ನು ಹಾಕ್ತಿದ್ದೇನೆ. ಕುಕ್ಕರಲ್ಲಿ ಬೇಯಿಸಿದಂಥ ಈ ಹಲಸಿನಕಾಯಿ ಬೀಜ, ಅಮಟೆಕಾಯಿ, ಕಣಿಲೆ, ಹಾಗೆ ಸೊರಣಗೆಡ್ಡೆದು ಗಿಡ ಇದನ್ನೆಲ್ಲವನ್ನು ಕೂಡ ಆ ತೋಪಿಗೆ ಹಾಕಿ ಒಂದು ಒಳ್ಳೆ ಎಲ್ಲ ಒಟ್ಟಿಗೆ ಸೇರಿ ಒಂದು ಕುದಿ ಬರಲಿ. ಅಷ್ಟರವರೆಗೆ ಒಂದು ಮಸಾಲೆ ಮಾಡ್ಕೊಂಡು ಬರುವ. ಮಸಾಲೆಗೆ ಸಣ್ಣ ಪ್ಯಾನಲ್ಲಿ ಅರ್ಧ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ, ಅದರಲ್ಲಿ ಅರ್ಧ ಸ್ಪೂನಷ್ಟು ಮೆಂತೆಯನ್ನು ಹಾಕಿ ಸ್ವಲ್ಪ ನೋಡಿ ಇಷ್ಟು ಕೆಂಪಗೆ ಹುರಿದಿದ್ದೇನೆ, ಸಾಕು. ಇವಾಗ ಮಿಕ್ಸಿ ಜಾರಲ್ಲಿ 1.5 ತೆಂಗಿನಕಾಯಿಯ ತುರಿ, ಅದೇ ರೀತಿ ಒಂದು 6 ಊರ ಮೆಣಸು ಹುರಿದದ್ದು, 3 ಘಾಟಿ ಮೆಣಸು ಬ್ಯಾಡಗಿ ಮೆಣಸು ಹುರಿದದ್ದು, ಕರಿಬೇವು, 2 ಹಸಿಮೆಣಸಿನಕಾಯಿ, ಸ್ವಲ್ಪ ಅರಶಿನ ಹಾಕಿ ತರ್ತರಿ ರುಬ್ಬಿದ್ದೇನೆ. ಅದಕ್ಕೆ ಇವಾಗ ಈ ಹುರಿದಂಥ ಮೆಂತ್ಯ ಕಾಳನ್ನು ಕೂಡ ಹಾಕಿ ಸ್ವಲ್ಪ ತರ್ತರಿಯಾಗಿ ರುಬ್ತಾ ಇದ್ದೇನೆ. ಕೊನೆಯಲ್ಲಿ ಹಸಿ ಸಾಸಿವೆ ಅರ್ಧ ಸ್ಪೂನ್ ಹಾಕಿ ಸ್ವಲ್ಪ ತರ್ತರಿಯಾಗಿ ರುಬ್ಬುವಂಥದ್ದು. ಕಂಪ್ಲೀಟ್ ನೈಸಾಗಿರುವುದಿಲ್ಲ ಹೆಸರು ಕಾಳಿನ ಗಸಿದ್ದು. ದೇವಸ್ಥಾನದಲ್ಲಿ ನೀವು ನೋಡ್ಬೋದು, ಮೀಡಿಯಮ್ ಆಗಿರ್ತದೆ, ತುಂಬ ತರ್ತರಿಯೂ ಅಲ್ಲ, ತುಂಬ ನೈಸು ಅಲ್ಲ, ಮೀಡಿಯಮ್. ಹಾಗೆ ಇದ್ದು ಮಸಾಲೆಯನ್ನು ಹಾಕಿ ಕೊನೆಯಲ್ಲೊಂದು ಸಾಸಿವೆ ಕರಿಬೇವಿನ ಒಗ್ಗರಣೆ ಕೊಟ್ಟರೆ ಹೆಸರು ಕಾಳಿನ ಗಶಿ ರೆಡಿ ಆಗ್ತದೆ. ಈ ಕಡೆಯಿಂದ ಕೊಟ್ಟಿಗೆ ಬೇಯಿಸಲಿಕ್ಕಿಟ್ಟದ್ದು ಕಂಪ್ಲೀಟಾಗಿ ಬೆಂದಿದೆ, ಅರ್ಧ ಗಂಟೆ ಆಗಿದೆ. ಹಾಗೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಕೊಟ್ಟಿಗೆ ಇವತ್ತು ಹಾಗೆ ನಮ್ಮೆಲ್ಲರ ಮನೆಯಲ್ಲೆಲ್ಲರದ್ದು ಕೂಡ ಫೇವ್ರೇಟ್ ಅಂತ ಹೇಳ್ಬೋದು. ಎಷ್ಟು ಕ್ಲೀನಾಗಿ ಏಳ್ತದೆ ನೋಡಿ. ಅದೇ ರೀತಿ ತುಂಬಾ ಸಾಫ್ಟ್ ಆಗಿದೆ ಕೂಡ. ಬಿಸಿ ಬಿಸಿ ದಾಳಿ ತೋವೆಯನ್ನು ಹಾಕ್ತಾ ಇದ್ದೇನೆ. ಇವತ್ತು ಚಟ್ನಿ ಮಾಡಲಿಲ್ಲ, ಬಿಸಿ ಬಿಸಿ ದಾಳಿ ತೋವೆ ಒಟ್ಟಿಗೆ. ನನ್ನ ಹಸ್ಬೆಂಡಿಗೆ ದಾಳಿ ತೋವೆ, ದಪ್ಪ ದಾಳಿ ತೋವೆ ಆಗೋದಿಲ್ಲ, ಮೇಲ್ಗಡೆ ಮಾತ್ರ ನೀರು ಹಾಕು ಅಂತ ಹೇಳಿದರು. ಹಾಗೆ ತೆಳ್ಳು ದಾಳಿ ತೋವೆ ಹಾಕಿದ್ದೇನೆ ಅವರಿಗೆ. ಅದೇ ರೀತಿ ಕೊಟ್ಟಿಗೆ ಎಷ್ಟು ಸಾಫ್ಟ್ ಆಗಿದೆ ನೋಡಿ, ಎಷ್ಟು ಒಳ್ಳೆ ಕಟ್ ಮಾಡಲಿಕ್ಕೆ ಬರ್ತದೆ. ಮಗನಿಗೆ ಒಂದು ಸಣ್ಣ ಕೊಟ್ಟಿಗೆ, ಅದಕ್ಕೆ ಸ್ವಲ್ಪ ಪಾಯಸವನ್ನು ಹಾಕ್ತಾ ಇದ್ದೇನೆ. ಅವನಿಗೆ ರೈಸಿಗೆ ಸಹ ಪಾಯಸ, ಕೊಟ್ಟಿಗೆ ಸಹ ಪಾಯಸ. ಅವನ ಟಿಫಿನ್ ರೆಡಿ ಆಯಿತು, ವೈಟ್ ರೈಸ್, ಹಾಗೆ ಅದಕ್ಕೆ ಪಾಯಸ. ಇವತ್ತು ಬಿಸಿ ಇದೆ ಇದು, ಅದಕ್ಕೆ ಕೆಳಗಡೆ ನಾನು ಟವೆಲ್ ಒಂದು ಹಿಡ್ಕೊಂಡದ್ದು. ಹಾಗೆ ಅವರನ್ನು ಸ್ಕೂಲಿಗೆ ಕಳಿಸಿದ ನಂತರ ಇನ್ನೂ ಉಳಿದದ್ದು ಕೆಲಸ, ಪತ್ರೊಡೆ, ಒಂದೆಲಗಿನ ಸೊಪ್ಪಿನ ಚಟ್ನಿ, ಅದೇ ರೀತಿ ಜೀಗುಜ್ಜೆ ರವ ಫ್ರೈ ಒಂದಾಗ್ಲಿಕ್ಕುಂಟು. ಮತ್ತು ಎಲ್ಲ ಆಯಿತು, ಹೆಸರುಕಾಳಿನ ಗಶಿ, ಹಾಗೆ ಪಾಯಸ, ಅನ್ನ, ದಾಳಿ ತೋವೆ ಇದೆಲ್ಲವೂ ಆಗಿದೆ. ಇವಾಗ ಮಕ್ಕಳು ಸ್ಕೂಲಿಗೆ ಹೋದ ನಂತರ ನಾನಿಲ್ಲಿ ಒಂದೆಲಗ ಸೊಪ್ಪು ನಮ್ಮ ಮನೆಯಲ್ಲಿದೆ, ಸ್ವಲ್ಪ ಜೋರು ಮಳೆ ಬರುವಾಗ ಹೀಗೆ ಆಗ್ತದೆ. ಹಾಗೆ ನಾನು ಆವಾಗವಾಗ ಸೊಪ್ಪಿನ ಚಟ್ನಿ ಮಾಡ್ತಾ ಇರ್ತೇನೆ. ಬೇರು ಸಮೇತ ಒಂದೆಲಗ ಸೊಪ್ಪನ್ನು ಚಟ್ನಿ ಮಾಡ್ತಾ ಇರುವಂಥದ್ದು ನಾನು. ಅಂದರೆ ಅದು ಮಕ್ಕಳಿಗೆ ಜ್ಞಾಪಕ ಶಕ್ತಿಗೆಲ್ಲ ತುಂಬಾ ಒಳ್ಳೆಯದು. ಮಕ್ಕಳ ಪೌಷ್ಟಿಕ ಆಹಾರ ಅಂತ ನಮ್ಮ ಭಾವನವರು ಮಾಡ್ತಾರೆ, ರವೀಂದ್ರ ಕೆಣೆಯವರು. ಹಾಗೆ ಅವ್ರದ್ದು ಕಾಮಾಕ್ಷಿ ಬೇಬಿ ಫುಡ್ ಅಂತ ಇದೆ, ಅದರಲ್ಲಿ ನಾವು ಈ ಬೇರನ್ನೆಲ್ಲ ಒಣಗಿಸಿ ಎಲ್ಲ ಮಾಡಿ ಹಾಕ್ತಾರೆ. ತುಂಬ ಜ್ಞಾಪಕ ಶಕ್ತಿಗೆಲ್ಲ ತುಂಬಾ ಒಳ್ಳೆಯದು, ಕಣ್ಣಿನ ಆರೋಗ್ಯಕ್ಕೂ ಒಳ್ಳೆಯದು, ತುಂಬ ವಿಟಮಿನ್ಸ್ ಇದೆ ಇದರಲ್ಲಿ. ಹಾಗೆ ಇದನ್ನು ಚೆಂದ ಮಾಡಿ ಬೇರೆ ಸಮೇತ ಹಾಕೋದ್ರಿಂದ ನಾನು ಚೆಂದ ಮಾಡಿ ತೊಳೆದು ಯೂಸ್ ಮಾಡ್ತಾ ಇದ್ದೇನೆ. ಒಳ್ಳೆ ಇವಾಗ ಚೂರು ಕೂಡ ಮಣ್ಣಿಲ್ಲ. ಮತ್ತು ಇವಾಗ ಮಿಕ್ಸಿ ಜಾರಿಗೆ ನಾನು ಚಟ್ನಿಗೆ ಒಂದೇ ಸ್ವಲ್ಪ, ಒಂದು ಹಿಡಿಸ ಇಲ್ಲ ಅಷ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2 ಹಸಿಮೆಣಸಿನ್ಕಾಯಿ, ಅದೇ ರೀತಿ ಚೆಂದ ಮಾಡಿ ತೊಳೆದಿರುವಂಥ ಒಂದೆಲಗ ಸೊಪ್ಪು, 3 ಬ್ಯಾಡಗಿ ಮೆಣಸಿನ್ಕಾಯಿ, 2 ಸ್ಪೂನಷ್ಟು ಬೆಲ್ಲದ ಪುಡಿ, ಸ್ವಲ್ಪ ಹುಣಸೆ ಹುಳಿ, ರುಚಿಗೆ ತಕ್ಕ ಉಪ್ಪು, ಹಾಗೆ ಗಟ್ಟಿ ಒಂದು ಹಿಡಿಯಷ್ಟು ಕಾಯಿ ತುರಿಯನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಈ ರೀತಿ ಚಟ್ನಿ ಮಾಡ್ಕೊಂಡು ಬಂದೇನೆ. ಗಟ್ಟಿ ಚಟ್ನಿ ಸಹ ಮಾಡ್ಬೋದು, ತೆಳ್ಳಗೆ ಸಹ ಮಾಡ್ಬೋದು. ತುಂಬ ರುಚಿಯಾಗಿದೆ. ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಇರೋದ್ರಿಂದ ನನಗೆ ಟೇಸ್ಟ್ ನೋಡಿದೆ ತಡಿಲಿಕ್ಕಾಗಲಿಲ್ಲ. ಹಾಗೆ ಟೇಸ್ಟ್ ನೋಡಿದೆ ಸೂಪರ್ ಆಗ್ತದೆ. ಮತ್ತು ಏಕಾದಶಿ ಉಪವಾಸ ಮಾಡಿದವರು ಒಂದೆಲಗ ಸೊಪ್ಪನ್ನು ತಿನ್ನಲೇಬೇಕಂತೆ ಮರುದಿನ ಹೇಳ್ತಾರೆ. ಹಾಗೆ ಇಲ್ಲಿಗ ಪತ್ರೊಡೆಗೆ 2 ತೆಂಗಿನಕಾಯಿ ತುರಿಯನ್ನು ತುರಿದಿಟ್ಟದ್ದು, ಅದಕ್ಕೆ ಒಂದು 10ರಿಂದ 12 ಹುರಿದಂಥ ಊರಮೆಣಸು, ಹಾಗೆ ಒಂದು 15ರಷ್ಟು ನಾನು ಬ್ಯಾಡಗಿ ಮೆಣಸು ಹುರಿದದ್ದು, ಮತ್ತು ಇಷ್ಟು ಹುಣಸೆ ಹುಳಿ ಹಾಕ್ತಾ ಇದ್ದೇನೆ. ಅದೇ ರೀತಿ VIP ಇಂಗು, ಇದು ಬಿಳಿ ಇಂಗು ಆ್ಯಕ್ಚುಲಿ ಅಪ್ಪ ಮೊನ್ನೆ ಹಾಕಿದಲ್ಲಿ ಇದಕ್ಕೆಲ್ಲ ಮೆಣಸಿನ್ಕಾಯಿಗೆಲ್ಲ ಸ್ಟ್ರಾಂಗ್ ಆದ ಕಪ್ಪಾದ ಇಂಗದು. ಹಾಗೆ ಇಲ್ಲಿ ಅಕ್ಕಿ ನೋಡಿ 2 ಗ್ಲಾಸ್ ಅಷ್ಟು ಇಟ್ಟಿದ್ದೇನೆ, ಒಂದು ಹಿಡಿಯಷ್ಟು ತೆಗಿತೇನೆ ನಾನು ಇದರಲ್ಲಿ, ಯಾಕಂದರೆ ಅದು ಜೂಗುಜ್ಜೆದು ಮಸಾಲೆ ಮಾಡಲಿಕ್ಕೆ ಉಂಟಲ್ಲ ಅದಕ್ಕೆ ಫ್ರೈಗೆ. ಹಾಗೆ ಇಲ್ಲಿ ಇದು ಚೆಂದ ಮಾಡಿ ಎಲ್ಲ ಮಿಕ್ಸ್ ಮಾಡಿ ಹಿಟ್ಟು ರೆಡಿಯಾಗಿದೆ. ರುಚಿಗೆ ಉಪ್ಪನ್ನು ಸಹ ಹಾಕಿದ್ದೇನೆ.
ಈಗ ಜೀವಗುಜ್ಜೆ ಮಸಾಲೆ ರವ ಫ್ರೈ ಮಾಡ್ತಾ ಇದ್ದೇನೆ ಇವತ್ತು. ಅದಕ್ಕೆ ಒಂದು ಹಿಡಿಯಷ್ಟು ಅಕ್ಕಿ, ಅದಕ್ಕೊಂದು 20ರಿಂದ 25ರಷ್ಟು ಹುರಿಯದೇ ಇದ್ದ ಬ್ಯಾಡಗಿ ಮೆಣಸು, ಹಾಗೆ ಒಂದು ಸ್ಪೂನಷ್ಟು ಕೊತ್ತಂಬರಿ ಬೀಜ, ಸ್ವಲ್ಪ ಅರಶಿನ ಮತ್ತು ಇಂಗು ಕೂಡ ಹಾಕಬೇಕು ಇದಕ್ಕೆ, ರುಚಿಗೆ ತಕ್ಕ ಉಪ್ಪು. ಇಷ್ಟನ್ನು ಹಾಕಿ ನೀವು ಸ್ವಲ್ಪ ತರಿ ತರಿ, ಅಂದರೆ ತುಂಬ ನೈಸ್ ಸಹ ಆಗಬಾರ್ದು, ತುಂಬ ತರಿ ತರಿ ಸಹ ಆಗಬಾರ್ದು, ಇದು ಕೂಡ ಮೀಡಿಯಮ್ ಇರಬೇಕು. ಗಟ್ಟಿ ರುಬ್ಬಬೇಕು, ಸ್ವಲ್ಪ ನೀರು ಹಾಕಿ. ಫಸ್ಟ್ ಮೆಣಸು ಪುಡಿ ಮಾಡಿಕೊಂಡ್ರೆ ಓಕೆ, ಆದರೆ ಗಟ್ಟಿ ಮಾತ್ರ ಮಸಾಲೆ ಈ ರೀತಿ ಮಾಡಿಟ್ಟರೆ ಒಂದು ತಿಂಗಳಾದರೂ ಹಾಳಾಗೋದಿಲ್ಲ. ಇಲ್ಲಿವಾಗ ಪತ್ರೊಡೆಗೆ ನಾನು ಎಲೆ ಎಲ್ಲ ಚೆಂದ ಮಾಡಿ ತೊಳೆದೆಲ್ಲ ಇಟ್ಟಿದ್ದು. ಹಾಗೆ ಇದನ್ನು ನೋಡಿ ಈ ರೀತಿ ಅಮ್ಮ ಮೊನ್ನೆ ಹೇಳಿದ್ರಲ್ಲ ಪತ್ರೊಡೆ ಮಾಡುವಾಗ ಹೀಗೆ ತುದಿಯಲ್ಲ ಇನ್ನೊಂದು ಸೈಡ್ ಅದನ್ನು ಸ್ವಲ್ಪ ಸ್ವಲ್ಪ ಹರಿದು ಆಮೇಲೆ ಹಚ್ಚಬೇಕು. ಯಾಕಂದರೆ ರೋಲ್ ಮಾಡಬೇಕಾದ್ರೆ ನಮಗೆ ಒಳ್ಳೆ ಚೆಂದ ಮಡಚಿ ಅದು ರೋಲ್ ಬರ್ತದೆ. ಒಂದರ ಮೇಲೆ ಇಟ್ಟು ಹೀಗೆಲ್ಲ ಇಡ್ಬೋದು, ಅಡ್ಡಕ್ಕೆ ಉದ್ದಕ್ಕೆ ಹರ್ದ ಎಲೆ ಹೇಗೆ ಸಹ ಇಟ್ಟು ಪತ್ರೊಡೆ ನೋಡಿ ಹರ್ದ ಎಲೆ ಎಲ್ಲದಕ್ಕೆ ಮಸಾಲೆ ಹಚ್ಚಿ ರೋಲ್ ಮಾಡುದೆ ಎಂತ ಇಲ್ಲ. ನಿಜ ಹೇಳ್ತೇನೆ, ನನಗೆ ಮುಂಚೆ ಎಲ್ಲ ಪತ್ರೊಡೆ ಮಾಡಲಿಕ್ಕೆ ಅಂದರೆ ಅಮ್ಮನವರು ಎಲೆ ಯಾವ ಸೈಡ್ ಇಡ್ತಾರಂತ ಸಹ ಗೊತ್ತಿರಲಿಲ್ಲ. ಯಾಕಂದರೆ ಅಮ್ಮ ಅಡುಗೆ ಕೋಣೆಗೆ ಬರಲಿಕ್ಕೆ ಬಿಡ್ತಿರ್ಲಿಲ್ಲ ನಮಗೆಲ್ಲ. ಹಾಗೆ ಇಲ್ಲಿ ಪತ್ರೊಡೆ ರೋಲ್ ಆಗಿದೆ, ಸುಮಾರು 8 ರೋಲಷ್ಟಾಗಿದೆ ಅನಿಸುತ್ತೆ, ಕೌಂಟ್ ಮಾಡಲಿಲ್ಲ. ಹಾಗೆ ಈ ಕಡೆಯಿಂದ ಇಡ್ಲಿ ಪಾತ್ರೆಯಲ್ಲಿ ಹಬೆಗೆ ನೀರಿಟ್ಟಿದ್ದೇನೆ. ಹಬೆ ಬಂದ ಮೇಲೆ ಈ ಥರ ಕಟ್ ಮಾಡಿ ಚೆಂದ ಮಾಡಿ ಇಡ್ತಾ ಹೋಗುದು ಪತ್ರೊಡೆಯನ್ನು. 1 ಗಂಟೆ ಬೇಯಿಸಬೇಕು ಹಬೆ ಬಂದ ನಂತರ, ಆಗ ಒಳ್ಳೆಯದಾಗ್ತದೆ. ಮತ್ತು ಇಲ್ಲಿ ಜೀಗುಜ್ಜೆ ರವ ಫ್ರೈ ಹೇಳಿದೆ, ಹಾಗೆ ಜೀಗುಜ್ಜೆ ಬೇಕೇ ಬೇಕು. ಸಿಪ್ಪೆ ತೆಗೆದು ಚೆಂದ ಮಾಡಿ ಅಡ್ಡಕ್ಕೆ ಒಂದು ದೊಡ್ಡ ದೊಡ್ಡ ಸ್ಲೈಸ್ ಮಾಡ್ತಾ ಇದ್ದೇನೆ. ಈ ದೊಡ್ಡ ಸ್ಲೈಸ್ ಇದೆ, ನೀವು ಅರ್ಧ ಭಾಗ ಕೂಡ ಮಾಡ್ಕೊಳ್ಬೋದು. ನಮ್ಮನೇಲಿ ಸ್ವಲ್ಪ ಈ ಥರ ದೊಡ್ಡ ದೊಡ್ಡದೇ ರವಾ ಫ್ರೈ ಎಲ್ಲ ಮಾಡಿದರೆ ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ಹಾಗೆ ಇದನ್ನು ಮತ್ತೆ ಚೆಂದ ಮಾಡಿ ತೊಳೆದು ತರ್ತೇನೆ ನೋಡಿ, ಕಟ್ ಮಾಡಿ ಆಯಿತು. ತೊಳೆದು ಇವಾಗ ನೀರು ಬಸಿಲಿಕ್ಕೆ ಇಟ್ಟಿದ್ದೇನೆ ಅದೇ ಬುಟ್ಟಿಯಲ್ಲಿ. ಹಾಗೆ ಇಲ್ಲಿ ಗಟ್ಟಿ ರುಬ್ಬಿದ ಈ ಮಸಾಲೆ ರೆಡಿ ಇದೆ. ಮಸಾಲೆ ಸ್ವಲ್ಪ ಎಷ್ಟು ಬೇಕಷ್ಟೇ ಹಾಕೋದು, ಆವಾಗವಾಗ ನಾವು ಮಾಡ್ಕೊಳ್ತಾ ಇರ್ಬೋದು. ಈ ರೀತಿ ಮಾಡಿಕೊಂಡು ಒಂದು ತಿಂಗಳು ಹಾಗೆ ಫ್ರಿಜ್ಜಲ್ಲಿಟ್ಟರೆ ಆಲೂಗಡ್ಡೆದು ಮಾಡ್ಬೋದು, ಹಾಗೆ ಎಂಥ ಪೋಡಿ ಈ ಹಾಗಲಕಾಯ್ದು ಮಾಡ್ಬೋದು, ಅದೇ ರೀತಿ ಕಾಡು ಪೀರದ್ದು ಮಾಡ್ಬೋದು. ಅದು ಒಂದು ಮಸಾಲೆ ಹಚ್ಚಿ ಜೂಗುಜ್ಜೆಗೆ 20 ನಿಮಿಷ ಇಟ್ಟ ಮೇಲೆ ನಾನು ತೋಟಕ್ಕೆ ಒಂದು ಬಾಳೆ ಎಲೆ ತೆಗಿತಾ ಇದ್ದೇನೆ ಊಟಕ್ಕೆ ಇವತ್ತು ಬಾಳೆ ಎಲೆಯಲ್ಲಿ. ಹಾಗೆ ಮಳೆ ಎಲ್ಲ ಬರ್ತಾ ಇದೆ, ಜೋರು ಮಳೆ ಸಿಕ್ಕಿದ ಟೈಮಲ್ಲಿ ರಪಕ್ಕ ಬಂದು ಎಲೆ ಹಿಡ್ಕೊಂಡು ಹೋಗುವಂತ ಬಂದೆ ನಾನು. ಇಲ್ಲಿವಾಗ ಪತ್ರೊಡೆ ಕೂಡ ಬೆಂದಿದೆ, 1 ಗಂಟೆ ಆಗಿದೆ. ಒಳ್ಳೆ ಪರಿಮಳ ಬರ್ತದೆ ಆಯಿತಾ, ಇಂಗಿನ ಪರಿಮಳ ಭಯಂಕರ. ಇಲ್ಲಿವಾಗ ರವಾ ಫ್ರೈ, ನಾನು ಇಡ್ಲಿ ರವೆಯನ್ನು ತಗೊಂಡಿದ್ದೇನೆ ಇವತ್ತು. ಬನ್ಸಿ ರವೆ ಹಾಕ್ಬೋದು, ಯಾವ ರವೆ, ಗೋಧಿ ರವೆ ಹಾಕ್ಬೋದು. ಹಾಗೆ ಮಸಾಲೆ ಹಚ್ಚಿದ ಒಂದೊಂದೇ ಜೀವುಗುಜ್ಜೆಯ ಸ್ಲೈಸಸನ್ನು ಈ ರವೆಯಲ್ಲಿ ಡಿಪ್ ಮಾಡೋದು, ಹಾಗೆ ಕಾದ ಎಣ್ಣೆಯಲ್ಲಿ, ಕೊಬ್ಬರಿ ಎಣ್ಣೆಯಲ್ಲಿ ಬಿಡುವಂಥದ್ದು.
ಪೋಡಿ ಆಗ್ತಾ ಉಂಟು.
ಇದೆ. ಎರಡು ಸೈಡ್ ಕೂಡ ಚಂದ ಕಾಯಬೇಕು ಮಾತ್ರ. ಇಲ್ಲಿವಾಗ ಪತ್ರೊಡೆ ಆದ ತಕ್ಷಣ ಅದೇ ರೀತಿ ಪಾಯಸ, ಕೊಟ್ಟಿಗೆ ಎಲ್ಲವನ್ನು ಹೊರಗೆ ದಂಡೆಯಲ್ಲಿ ಕಾಗೆಗಳಿಗೆ ಹಾಕಿ ಬಂದದ್ದು ನಾನು. ಹಾಗೆ ಇವಾಗ ನಾನು ತಿಂತಾ ಇದ್ದೇನೆ. ನನಗೆ ಅದು ಕೊಬ್ಬರಿ ಎಣ್ಣೆ ಹಾಕಿ ಬಿಸಿ ಆದ ತಕ್ಷಣ ತಿನ್ನೋದೊಂದು ಹುಚ್ಚು ಪತ್ರೊಡೆ. ಸ್ವರ್ಗ ಸ್ವರ್ಗ ಸಖತ್ತಾಗಿದೆ ಮಾತ್ರ ಆಯಿತಾ, ಟಾಪ್ ಆಗಿದೆ, ಸೂಪರ್ ಆಗಿದೆ.
ಭಾರಿ ಇಲ್ಲ ಇದೆಲ್ಲ, ಭಾರಿ ಮಳೆ ಸಾಫ್ಟ್.
ಅಂದ್ರೆ 2 ಗ್ಲಾಸ್ ಅಷ್ಟು ಅಕ್ಕಿ ಹಾಕಿದ್ದು, ಅದಕ್ಕೆ ನಾನು 2 ತೆಂಗಿನಕಾಯಿ ಹಾಕಿದ್ದೇನಲ್ಲ, ಸಾಫ್ಟ್ ಆಗದೆ ಇರ್ತದೆ ಮತ್ತೆ. ಹಾಗೆ ಸೂಪರ್ ಆಗಿದೆ ಆಯ್ತಾ. ಬಾಯಲ್ಲಿ ಇಟ್ಟರೆ ಕರಗಿ ಹೋಗ್ತದೆ.
ನೋಡ ನೋಡ ರವ ಫ್ರೈ ನೋಡ ಎಷ್ಟು ಚಂದ ಆಗಿದೆಲ್ಲ, ಕಲರ್ ಕಲರ್ ನೋಡಿ. ಅದೇ ರೀತಿ ಕೋಟಿಂಗ್ ಕೂಡ ಚಂದ ಆಗಿದೆ. ಹಾಗೆ ನೋಡಬೇಕಾದ್ರೆ ಕ್ರಿಸ್ಪಿ ಆಗಿದೆ, ತುಂಬ ರುಚಿಯಾಗಿದೆ, ತಿನ್ನಲಿಕ್ಕೂ ಅಷ್ಟೇ, ನೋಡಬೇಕಾದ್ರೆ ಅಲ್ಲ ತಿನ್ನಲಿಕ್ಕೂ ಅಷ್ಟೇ. ಓಕೆ, ನಿಮಗೆ ಖಂಡಿತ ಈ ವಿಡಿಯೋ ಇಷ್ಟ ಆದಲ್ಲಿ ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you, take care. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಇನ್ನೊಮ್ಮೆ ತಿಳಿಸ್ತಾ ಇದ್ದೇನೆ. Thank you.